ಯಡಿಯೂರಪ್ಪನವರು ರಾಜಕೀಯವಾಗಿ ದೊಡ್ಡ ವ್ಯಕ್ತಿಗಳು ಹೀಗಾಗಿ ಅವ್ರ ಪರವಾಗಿ ಮಾತಾಡಬೇಕು ಅಂತಲ್ಲ ನನ್ನ ಉದ್ದೇಶ ಇಷ್ಟೇ ಈ ಯಾರು ಈ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಅವರು ಇದಕ್ಕಿಂತ ಹಿಂದೆ ಐವತ್ತು ಮೂರು ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಫಿಫ್ಟಿ ತ್ರೀ ಟೈಮ್ಸ್ ಬೇರೆ ಬೇರೆ ವ್ಯಕ್ತಿಗಳ ಮೇಲೆ ಕೊಟ್ಟಿದ್ದಾರೆ ತಿಂಗಳಿಂದ ಒಬ್ಬ ತಾಯಿ ಮಗಳು ಅನೇಕ ಸಾರಿಯಲ್ಲಿ ಬಂದು ಹೋಗ್ತಾ ಇದ್ರು ನಾವು ಹತ್ರ ಸೇರಿಸ್ತಾ ಇರಲಿಲ್ಲ ನಾನು ಒಂದ್ಸರಿ ಬರಬೇಕಾದ್ರೆ ಅವ್ರು ಕಣ್ಣೀರಾಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಕುಂಡಿಸ್ಕೊಂಡು ಕೇಳಿದೆ ಏನು ಸಮಸ್ಯೆ ಅಂತ ತಾಯಿ ಮಗಳನ್ನ ಇಬ್ಬರು ನಮ್ಗೆ ತುಂಬ ಆಗಿದೆ ಮತ್ತೊಂದು ಮಗದದು ಅಂತ ಹೇಳಿದ್ರು ಆಮೇಲೆ ನಾನು ಪೊಲೀಸ್ ಕಮಿಷನರ್ ಫೋನ್ ಮಾಡಿ ಅನ್ಯಾಯ ಆಗಿದೆ ಸ್ವಲ್ಪ ನ್ಯಾಯ ಅಂತ ದಯಾನಂದ ಫೋನ್ ಮಾಡಿ ಅವ್ರನ್ನ ಇಬ್ಬರು ತಾಯಿ ಅಲ್ಲಿ ಕಳಿಸ್ಕೊಟ್ರೆ ಅದಾದ್ಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋಕೆ ಶುರು ಮಾಡಿದ್ರು ಕಷ್ಟ ಇದೆ ಅಂತ ಹೇಳಿ ಸ್ವಲ್ಪ ದುಡ್ಡು ಕೊಟ್ಟು ಕಳಿಸ್ತೇನೆ ನಾನು ಇಷ್ಟಾದ್ರೂ ಸಹ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ ಇರ್ಲಿ ನೋಡೋಣ ಎದುರಿಸೋಣ ಇದೆಲ್ಲ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ ಲೋಕಸಭಾ ಚುನಾವಣೆ ಬಹಳ ಒಳ್ಳೆ ವಾತಾವರಣ ಇದೆ ನಮ್ಮ ಪ್ರಯತ್ನ ಮೋದಿಯವರ ಒಂದು ಆಶೀರ್ವಾದದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ ಇವತ್ತು ಬೆಳಗ್ಗೆಯಿಂದ ಮತ್ತು ನಿನ್ನೆ ನಮಗೆ ಇದು ನಿನ್ನೆ ರಾತ್ರಿ ಇಂಥನೇ ಲೇಟ್ ನೈಟೇ ನಮಗೆ ಇದು ವಿಶೇಷವಾದಂತಹ ಇದನ್ನು ಗೊತ್ತಿತ್ತು ನಮಗೆ ಏನಂದ್ರೆ ಏನೋ ಬೆಳವಣಿಗೆ ಆಗ್ತಾ ಇದೆ ಈ ಥರ ಯಡಿಯೂರಪ್ಪನವ್ರ ಮೇಲೆ ಒಂದು ಪೋಕ್ಸೋ ಕಾಯ್ದೆ ಇದನ್ನಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಒಂದು ಏನೋ ಒಂದು ರೀತಿ ಇಂಥ ಸುದ್ದಿ ಬರ್ತಾ ಇತ್ತು ಬೆಳವಣಿಗೆಗಳು ನಡೀತಾ ಇತ್ತು ಈಗ ಬೆಳಗ್ಗೆಯಿಂದ ಮಧ್ಯಾಹ್ನದ ಹೊತ್ತಿಗೆ ಸಾಕಷ್ಟು ಡೆವಲಪ್ಮೆಂಟ್ಗಳು ಆಗಿದೆ ಇದ್ರ ಬಗ್ಗೆ ಆಲ್ರೆಡಿ ಯಡಿಯೂರಪ್ಪನವ್ರ ಮೇಲೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಆನಂತರ ಈಗ ಬಂದಂಥ ಸುದ್ದಿ ಅದನ್ನು ಇನ್ನೂ ವೆರಿಫೈ ಮಾಡಿಲ್ಲ ಸಿಐಡಿಗೆ ತನಿಖೆಗೆ ಅದನ್ನು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಅನ್ನೋ ಒಂದು ಮಾಹಿತಿ ಕೂಡ ಬಂದಿದೆ ಹೀಗಾಗಿ ಸಾಕಷ್ಟು ನಮ್ಮ ಸ್ನೇಹಿತರು ಇದ್ರ ಬಗ್ಗೆ ಮಾತಾಡಕ್ಕೆ ಕೇಳ್ಕೊಳ್ತಾ ಇದ್ರು ಮತ್ತು ನನಗೂ ಕೂಡ ಮಾತಾಡಬೇಕು ಅಂತ ಅನಿಸ್ತು ಪೋಕ್ಸು ಯಾಕಂತ ಹೇಳಿದ್ರೆ ಇದರಲ್ಲಿ ನಮ್ಮ ಸೌಜನ್ಯ ಕೇಸ್ ಧರ್ಮಸ್ಥಳ ನಿರ್ಭಯ ಪ್ರಕರಣ ಹೋರಾಟದಲ್ಲಿ ತೊಡಗಿಸಿಕೊಂಡಿಂತರೂ ಕೂಡ ಇದ್ರ ಬಗ್ಗೆ ನಾವು ಸಾಕಷ್ಟು ಮಾತಾಡ್ತಾ ಇದ್ದೇವೆ ಚರ್ಚೆ ಆಗ್ತಾ ಇರುವಂತಹ ಕಾಯ್ದೆ ಇದು ಇದೊಂದೇ ಪ್ರಕರಣ ಅಲ್ಲ ಇಡೀ ದೇಶದಲ್ಲಿ ಅತ್ಯಂತ ಚರ್ಚೆ ಆಗ್ತಾ ಇರುವಂತಹ ಪ್ರಕರಣ ಅಂದ್ರೆ ಪ್ರೊಟೆಕ್ಷನ್ ಆಫ್ ಚಿಲ್ಡ್ರನ್ ಫ್ರಮ್ ಸೆಕ್ಸುವಲ್ ಅಫೆನ್ಸಸ್ ಪೋಕ್ಸೋ ಕಾಯ್ದೆ ಇದು ಬರೀ ಹೆಣ್ಮಕ್ಕಳು ಇಷ್ಟೇ ಅಲ್ಲ ಗಂಡು ಮಕ್ಕಳು ಚಿಕ್ಕ ಗಂಡು ಮಕ್ಕಳು ಕೂಡ ಇದರಲ್ಲಿ ಮೇಲ್ ಅಂಡ್ ಫಿಮೇಲ್ ಇಬ್ಬರು ಕೂಡ ಈ ಕಾಯ್ದೆ ವ್ಯಾಪ್ತಿಯಲ್ಲಿ ಬರ್ತಾರೆ ಆನಂತರ ಎರಡ್ ಸಾವಿರದ ಹನ್ನೆರಡು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯ ದಿನನೇ ಜುಲೈನಲ್ಲಿ ಬಿಲ್ ಪಾಸ್ ಆಗಿರ್ತದೆ ಪಾರ್ಲಿಮೆಂಟ್ ಅಲ್ಲಿ ಎರಡು ಸಾವಿರದ ಹನ್ನೆರಡು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಈ ಕಾಯ್ದೆಯನ್ನು ಜಾರಿಗೆ ತರ್ತಾರೆ ಆ ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಇದಾಗಿ ಒಂದು ತಿಂಗಳಿಗೆ ನಿರ್ಭಯಾ ಬ್ರೂಟಲ್ ರೇಪ್ ಅಂಡ್ ಮರ್ಡರ್ ಕೇಸ್ ದೆಹಲಿಯಲ್ಲಿ ಆಗುತ್ತೆ ಅದಾದ ನಂತರ ದೆಹಲಿಯಲ್ಲಿ ಗುಡಿಯಾ ಅನ್ನೋ ಒಂದು ಪ್ರಕರಣ ನಡೀತದೆ ಗುಡಿಯಾ ಅಂತಂದ್ರೆ ಚಿಕ್ಕ ಒಂದು ಆರು ಐದು ವರ್ಷದ ಹೆಣ್ಣು ಮಗುವನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕ್ತಾನೆ ಅದಾದ್ಮೇಲೆ ಇದ್ರ ಬಗ್ಗೆ ಸಾಕಷ್ಟು ಒತ್ತು ಕೊಡ್ತಾರೆ ಮತ್ತು ಈ ಕಾಯ್ದೆಗೆ ಬಹಳಷ್ಟು ಅಧಿಕಾರವನ್ನ ಪೊಲೀಸ್ ಇಲಾಖೆಗೆ ಕೊಟ್ಟಿದ್ದಾರೆ ತಕ್ಷಣನೇ ಪ್ರಕರಣ ದಾಖಲು ಮಾಡಲೇಬೇಕು ಮಾಡಲಿಲ್ಲ ಅಂತ ಹೇಳಿದ್ರೆ ಆ ತನಿಖಾಧಿಕಾರಿ ಮೇಲೆ ಕ್ರಮ ಕೈಗೊಳ್ತಾರೆ ಈ ತರ ಸಾಕಷ್ಟು ಒಂದು ಅಧಿಕಾರವನ್ನ ತನಿಖಾಧಿಕಾರಿಗೆ ಕೊಟ್ಟಿರ್ತಾರೆ ಇದರಲ್ಲಿ ನಾವು ಗಮನಿಸಬೇಕಾಗಿದ್ದು ಇದು ಯಾವುದೇ ಕಾನೂನನ್ನು ತಗೊಳ್ಳಿ ನೀವು ದೇಶದಲ್ಲಿ ಯಾವುದು ಎಷ್ಟು ಬಲಿಷ್ಠವಾಗಿ ಕಾನೂನು ಮಾಡ್ತಾರೆ ಆ ಕಾನೂನು ಅಷ್ಟೇ ದುರ್ಬಳಕೆ ಆಗ್ತಾ ಹೋಗ್ತದೆ ಡೌರಿ ಹರಾಸ್ಮೆಂಟ್ ಆಕ್ಟ್ ಬಗ್ಗೆ ಬಹುಶಃ ಕೇಳಿರಬಹುದು ಡೌರಿ ಹರಾಸ್ಮೆಂಟ್ ಪ್ರಿವೆನ್ಷನ್ ಆಫ್ ಡೌರಿ ಹ್ಯಾರಾಸ್ಮೆಂಟ್ ಆಕ್ಟ್ ಅತ್ಯಂತ ಅಂದರೆ ಹೆಣ್ಣು ಮಕ್ಕಳಿಗೆ ಸೇಫ್ ಗಾರ್ಡ್ ಆಗಲಿ ಮದುವೆ ಆದಂತಹ ಹೆಣ್ಣು ಮಗಳಿಗೆ ಒಂದು ಸೇಫ್ ಗಾರ್ಡ್ ಆಗಲಿ ಅಂತ ಮಾಡಿದಂತ ಕಾಯ್ದೆ ಆದರೆ ಬರ್ತಾ ಬರ್ತಾ ಏನಾಯಿತು ಅದರ ದುರ್ಬಳಕೆನೆ ಜಾಸ್ತಿ ಆಯಿತು ಇವತ್ತು ನೀವು ನೋಡಿ ಫ್ಯಾಮಿಲಿ ಕೋರ್ಟ್ನಲ್ಲಿ ಹೈಯೆಸ್ಟ್ ಈ ಪ್ರಕರಣನೇ ಇದೆ ಇದು ನಮ್ಮ ದೇಶದ ದುರಂತ ಯಾಕಂತ ಹೇಳಿದ್ರೆ ಯಾವತ್ತಿಗೂ ಕೂಡ ನಮ್ಮ ಕಾನೂನಿನ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ ಕಾನೂನನ್ನು ತರಾತುರಿಯಲ್ಲಿ ಜಾರಿ ಮಾಡಿಬಿಡ್ತಾರೆ ಪಬ್ಲಿಕ್ ಡಿಮ್ಯಾಂಡ್ ಮೇಲೆ ಆಗ್ರಹದ ಮೇಲೆ ತರಾತುರಿಯಲ್ಲಿ ಜಾರಿ ಮಾಡಿಬಿಡ್ತಾರೆ ಆದರೆ ಅದು ಮಿಸ್ಯೂಸ್ ಆದಾಗ ಅದನ್ನ ದುರ್ಬಳಕೆ ಆದಾಗ ಯಾರು ದುರ್ಬಳಕೆ ಮಾಡ್ತಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುವುದಿಲ್ಲ ಈ ದುರ್ಬಳಕೆ ಬಗ್ಗೆ ಈವತ್ತಿನಲ್ಲಿ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಅನಿಸ್ತಾ ಇರಬಹುದು ಏನಪ್ಪ ಇದು ಗಿರೀಶ್ ಮಠಣ್ಣವ್ರು ಏನ್ ಯಡಿಯೂರಪ್ಪನವ್ರ ಪರವಾಗಿ ಮಾತಾಡ್ತಾ ಇದ್ದಾರಾ ಏನು ಬೇಗ ಅವ್ರ ಗೊತ್ತಾಗ್ಬಿಡ್ತಾ ದುರ್ಬಳಕೆ ಆಗಿಬಿಡ್ತಾ ಅಂತ ಹೇಳಿ ಇದಕ್ಕೆ ಕಾರಣ ಇದೆ ಏನು ಅಂತ ಹೇಳಿದ್ರೆ ಯಡಿಯೂರಪ್ಪನವರು ರಾಜಕೀಯವಾಗಿ ದೊಡ್ಡ ವ್ಯಕ್ತಿಗಳು ಹೀಗಾಗಿ ಅವ್ರ ಪರವಾಗಿ ಮಾತಾಡಬೇಕು ಅಂತಲ್ಲ ನನ್ನ ಉದ್ದೇಶ ಇಷ್ಟೇ ಈ ಯಾರು ಈ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅವರು ಇದಕ್ಕಿಂತ ಹಿಂದೆ ಐವತ್ತು ಮೂರು ಸಾರಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಫಿಫ್ಟಿ ತ್ರೀ ಟೈಮ್ಸ್ ಬೇರೆ ಬೇರೆ ವ್ಯಕ್ತಿಗಳ ಮೇಲೆ ಕೊಟ್ಟಿದ್ದಾರೆ ಆ ನಂತರ ಅದನ್ನು ಅಪ್ ಮಾಡಕ್ಕೆ ಹೋಗಿಲ್ಲ ಮತ್ತೆ ಅದಕ್ಕೆ ಸ್ಟೇಟ್ಮೆಂಟ್ ಕೊಡಬೇಕಾಗತ್ತೆ ಮಾಡೋಕ್ಕೆ ಹೋಗಿಲ್ಲ ಹೀಗಾಗಿ ಒಂದು ಸಂಶಯ ಕಾಡೋದು ಪ್ರಾರಂಭ ಆಯಿತು ಆಕ್ಚುಲಿ ನಾನು ಇವತ್ತು ನಿಜವಾಗ್ಲೂ ಕೂಡ ಶ್ಲಾಘನೆ ಮಾಡಿ ಮತ್ತು ಯಾರು ತಪ್ಪಿತಸ್ಥರಿದ್ದಾರೆ ಯಡಿಯೂರಪ್ಪನವರೇ ಇರಲಿ ಅಥವಾ ಯಾರಾದರೂ ಇರಲಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡೋದಕ್ಕೆ ನಾನು ಇವತ್ತು ಪ್ರಯತ್ನ ಪಟ್ಟಿದ್ದೆ ಇವತ್ತು ಮಾತಾಡಬೇಕು ನಾನು ಅಂತೇಳಿ ಯಾಕಂದ್ರೆ ಅಷ್ಟು ದೊಡ್ಡ ವ್ಯಕ್ತಿಯ ಮೇಲೆ ಒಬ್ಬ ಸಾಮಾನ್ಯ ಮಹಿಳೆ ಕಂಪ್ಲೇಂಟ್ ಕೊಡ್ತಾಳೆ ಅಂತ ಹೇಳಿದ್ರೆ ನಾವು ಮೆಚ್ಚಲೇಬೇಕು ತಕ್ಷಣ ಬೆಳಗ್ಗೆಯಿಂದ ಸುಮಾರು ಜನ ನಮಗೆ ಪರಿಚಯ ಇರುವಂತ ಬೆಂಗಳೂರಿನಲ್ಲಿ ಪರಿಚಯ ಇರುವಂತ ಅಧಿಕಾರಿಗಳ ಜೊತೆಗೆ ಪೊಲೀಸ್ ಅಧಿಕಾರಿಗಳ ಜೊತೆಗೂ ಕೂಡ ನಾನು ಮಾತಾಡಿದೆ ವಾಸ್ತವ ಏನಿರಬಹುದು ಫೇಸಿ ಏನಿದೆ ಅಂತ ಹೇಳಿ ಆದ್ರೆ ವಾಸ್ತವವನ್ನ ನೋಡಿದಾಗ ಆ ಮಹಿಳೆ ಮಗಳನ್ನ ಕರ್ಕೊಂಡು ನಿರಂತರವಾಗಿ ಐವತ್ತು ಮೂರು ಜನರ ಮೇಲೆ ಅವಳು ಪ್ರಕರಣ ದಾಖಲು ಮಾಡಿದಾಳೆ ಇದಕ್ಕೆ ಹ್ಯಾಬಿಚುವಲ್ ಪೆಟಿಷನರ್ಸ್ ಅಂತಾರೆ ಇವರಿಗೆ ಪೊಲೀಸ್ ಠಾಣೆಯಲ್ಲಿ ಒಂದು ಅಂದ್ರೆ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ ಹ್ಯಾಬಿಚುವಲ್ ಪೆಟಿಷನರ್ಸ್ ರಿಜಿಸ್ಟರ್ ಇರ್ತದೆ ಇವರು ಈ ಮಹಿಳೆ ಇವ್ರ ಬಗ್ಗೆ ಅವರು ಓಪನ್ ಮಾಡಿದಾರೋ ಗೊತ್ತಿಲ್ಲ ಅವರು ಮಾಡಿರ್ಲಿಕ್ಕಿಲ್ಲ ಅದ್ರ ಸಲುವಾಗಿ ಈ ತರ ಇದನ್ನ ಆಗ್ತಾ ಇದೆ ಒಂದು ವೇಳೆ ಯಡಿಯೂರಪ್ಪನವರ ಮೇಲೆ ಏನಾದರೂ ನಿಜವಾಗ್ಲೂ ಬಂತಂದ್ರೆ ಖಂಡಿತ ಕ್ರಮ ಕೈಗೊಳ್ಳಿ ಅವ್ರ ಎಷ್ಟೇ ದೊಡ್ಡವರಿದ್ರೂ ಕೂಡ ಕ್ರಮ ಕೈಗೊಳ್ಳೇಬೇಕು ಆದ್ರೆ ಈ ದುರ್ಬಳಕೆ ಮಾಡೋದ್ರ ಏನಾಗ್ತಾ ಇದೆ ನನ್ನ ಇವತ್ತು ಮಾತಾಡ್ತಾ ಇರೋ ಉದ್ದೇಶ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಈ ದುರುಪಯೋಗ ಮಾಡೋದ್ರಿಂದ ಒಂದು ದೊಡ್ಡ ಅನಾಹುತ ಏನಂತ ಹೇಳಿದ್ರೆ ಯಾರು ನಿಜವಾದ ಈ ನೈಜ ಘಟನೆಗಳು ನಡೆದಾಗ ನೈಜ ಪೀಡಿತರು ಯಾರು ಇರ್ತಾರೆ ಅವರು ಅವರಿಗೆ ನ್ಯಾಯ ಸಿಗೋದಿಲ್ಲ ನ್ಯಾಯ ಅವರಿಗೆ ಮರಿಚಿಕೆ ಆಗುತ್ತೆ ಎರಡನೇದಾಗಿ ನೈಜ ಆರೋಪಿಗಳು ನೈಜ ಘಟನೆಯಲ್ಲಿ ಇರ್ತಾರಲ್ಲ ಅವರಿಗೆ ಕಾನೂನಿನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇದು ಬಹಳ ಸುಲಭ ಆಗುತ್ತೆ ಸೈಟೇಶನ್ಸ್ ಪ್ರತಿಯೊಂದು ಕೂಡ ಕೋರ್ಟ್ನಲ್ಲಿ ಏನು ಖುಲಾಸೆ ಆಗ್ತಾ ಇಟ್ ಬಿಕಮ್ಸ್ ಅ ಸೈಟೇಶನ್ಸ್ ಮುಂದೆ ಆಗುವಂತಹ ಪ್ರಕರಣಗಳಿಗೆ ಇದೊಂದು ರೆಫರೆನ್ಸ್ ಆಗುತ್ತೆ ಹೀಗಾಗಿ ನೋಡಿ ಪ್ರಾರಂಭದಲ್ಲಿ ಏನು ಕನ್ವಿಕ್ಷನ್ ರೇಟ್ ತುಂಬಾ ಚೆನ್ನಾಗಿ ಬಂತು ಈ ಪ್ರಕರಣ ಪೋಕ್ಸೋದು ಬರ್ತಾ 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 ಕನ್ವಿಕ್ಷನ್ ರೇಟ್ ತುಂಬಾ ಕಡಿಮೆ ಆಗಿದೆ ಆಮೇಲೆ ಬಹಳ ಬೇಗ ಬೇಲೆ ಸಿಗ್ತಾ ಇದೆ ಮುಂಚೆ ಆದರೆ ಆರು ತಿಂಗಳ ಒಂದು ವರ್ಷದವರೆಗೆ ಬೇಲೆ ಸಿಗ್ತಾ ಇರಲಿಲ್ಲ ಆದರೆ ಯಾವಾಗ ಇದು ದುರ್ಬಳಕೆ ಸ್ಟಾರ್ಟ್ ಆಯ್ತು ತಕ್ಷಣವೇ ಬೇಲ್ ಸಿಗ್ತಾ ಇದೆ ನೈಜ ಅಪರಾಧಿಗಳಿಗೆ ಬೇಲ್ ಸಿಗ್ತಾ ಇದೆ ನಾನು ಇದನ್ನ ಎಸ್ ಟಿ ಒಂದು ಕೋರ್ಟ್ ಮಾಡ್ತಾ ಇದ್ದೀನಿ ಕಳೆದ ಒಂದು ಹದಿನೈದು ದಿನದ ಹಿಂದೆ ಎಸ್ ಡಿ ಎಂ ಮಂಗಳೂರಿನ ಅಲ್ಲಿಯ ಏನೋ ಟೀಚರ್ ಮೇಲೆ ಪ್ರಕರಣ ದಾಖಲಾಗುತ್ತೆ ರಾತ್ರೋರಾತ್ರಿ ಕೇಸ್ ಅವನ ಅವನಿಗೆ ಏನೋ ಬೇಲ್ ಕೊಡ್ತಾರೆ ರಾತ್ರೋರಾತ್ರಿ ಅದಕ್ಕಿಂತ ಮುಂಚೆ ಒಂದೂವರೆ ತಿಂಗಳ ಹಿಂದೆ ಒಬ್ಬ ಮಾಸ್ಟರ್ ಮೇಲೆ ಪಿಟಿ ಮಾಸ್ಟರ್ ಮೇಲೆ ಆರೋಪ ಆಗಿರುತ್ತೆ ಮತ್ತೆ ಆ ಮಹಿ ಆ ಬಾಲಕಿ ಆ ಶಾಲೆಯ ಶಾಲಾ ಬಾಲಕಿ ಕಂಪ್ಲೇಂಟ್ ಕೊಡ್ತಾಳೆ ಆ ವ್ಯಕ್ತಿ ಮೇಲೆ ಆ ಮಾಸ್ಟರ್ ಮೇಲೆ ಕೇಸ ರಿಜಿಸ್ಟರ್ ಮಾಡಲ್ಲ ನಾವು ಸಾರ್ವಜನಿಕವಾಗಿ ದಾಖಲೆಗಳನ್ನು ತೋರಿಸಿದ ಮೇಲೆ ಕೇಸ್ ದಾಖಲಾ ಮಾಡ್ತಾರೆ ನಾನೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇಲ್ಲಿ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರ ಮೇಲೆ ರಾಜಕೀಯ ದ್ವೇಷ ಇತ್ತಂತ ಹೇಳಿದ್ರೆ ಅದನ್ನ ರಾಜಕೀಯವಾಗಿ ತೀರಿಸಿಕೊಳ್ಳಿ ಆದರೆ ಇಂಥ ಒಂದು ಬಲಿಷ್ಠ ಕಾಯ್ದೆಯನ್ನ ಮತ್ತು ಮಕ್ಕಳಿಗೋಸ್ಕರವೇ ಇರುವಂತಹ ಈ ದೇಶದ ಮಕ್ಕಳ ಮಕ್ಕಳನ್ನ ರಕ್ಷಣೆ ಮಾಡುವುದಕ್ಕೆ ಇರುವಂತಹ ಕಾಯ್ದೆಯನ್ನ ಈ ರೀತಿಯಾಗಿ ದುರ್ಬಳಕೆ ಮಾಡೋದು ಸರಿಯಲ್ಲ ನೀವು ಆಮೇಲೆ ನಮ್ಮ ಸಾಕಷ್ಟು ಜನ ನಮ್ಮ ಸೌಜನ್ಯ ಹೋರಾಟದಲ್ಲಿನೂ ಕೂಡ ನಮಗೆ ಯಡಿಯೂರಪ್ಪನವ್ರ ಬಗ್ಗೆ ಆಗಿರಬಹುದು ಮತ್ತು ವಿಶೇಷವಾಗಿ ಶೋಭಾ ಕರಂದ್ಲಾಜ್ ಅವರ ಬಗ್ಗೆ ಸಾಕಷ್ಟು ಬೇಸರ ಇದೆ ಯಾಕಂತ ಹೇಳಿದ್ರೆ ಅವರು ಸೌಜನ್ಯ ತಾಯಿಯ ಧ್ವನಿಗೆ ಸ್ಪಂದಿಸ್ತಾ ಇಲ್ಲ ಶೋಭಾ ಕರಂದ್ಲಾಜ್ ಅವರು ಪಕ್ಷ ಯಾವುದೇ ರೀತಿಯಾಗಿ ಸರಿಯಾಗಿ ಆ ಸಮಯದಲ್ಲಿ ಭಾರತೀಯ ಜನತಾ ಪಕ್ಷನೇ ಇತ್ತು ಮತ್ತು ನಾನು ಕೂಡ ಆ ಸಮಯದಲ್ಲಿ ಆ ಸಂದರ್ಭದಲ್ಲಿ ಪಕ್ಷದಲ್ಲಿನೇ ಇದ್ದಂತವನು ಆದ್ರೆ ಬರುವಂತಹ ಈ ದಿನಗಳು ಏನಿದೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರ ಇದ್ರೂ ಕೂಡ ಅಲ್ಲಿರುವಂತಹ ನಾಯಕರು ಕರಾವಳಿ ಭಾಗದ ನಾಯಕರು ಸ್ಪಂದಿಸಲಿಲ್ಲ ಅಂತ ಬೇಸರ ಬಹಳಷ್ಟು ಇದೆ ನಮಗೆ ಈ ದಿನಕ್ಕೂ ಕೂಡ ಇದೆ ಇದರ ಅರ್ಥ ನಾನು ಹಿಂಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದ ತಕ್ಷಣ ಏನಪ್ಪ ಇಲೆಕ್ಷನ್ ಬಂತು ಗಿರೀಶ್ ಮಠಣ್ಣವರೇನು ಬಿಜೆಪಿ ಪರವಾಗಿರಾ ಖಂಡಿತ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ನಾವು ಯಾರು ಸೌಜನ್ಯ ಹೋರಾಟದ ವಿರುದ್ಧವಾಗಿ ಇದ್ದಾರೆ ಅವರಿಗೆ ಬೆಂಬಲ ಕೊಡುವ ಪ್ರಶ್ನೆನೇ ಇಲ್ಲ ಮಹೇಶ್ ಶೆಟ್ಟರ್ ತೀರ್ಮಾನ ಏನಿದೆ ಅದೇ ಅಂತಿಮ ಇವತ್ತು ಕೂಡ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯಾರು ಸೌಜನ್ಯ ಪರವಾಗಿರ್ತಾರೆ ಅವರ ಪರವಾಗಿ ನಾವಿರ್ತೀವಿ ಯಾವುದೇ ರಾಜಕೀಯ ಪಕ್ಷ ಇರಬಹುದು ಯಾರು ಸೌಜನ್ಯಗಳ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಖಂಡಿತ ಅವರ ವಿರುದ್ಧವಾಗಿನೇ ಮತ ಚಲಾಯಿಸುವುದು ಅಥವಾ ಮಹೇಶ್ ಶೆಟ್ಟರೆ ಸ್ವತಃ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಬಹುದು ಇನ್ನೂ ನಿರ್ಧಾರ ಆಗಿಲ್ಲ ನಮ್ಮೆಲ್ಲರ ಇಚ್ಛೆ ಅವ್ರು ನಿಲ್ಕೋಬೇಕಂತಿದೆ ಅಂದ್ರೆ ಇದು ರಾಜಕೀಯವಾಗಿ ಯಾರು ಕೂಡ ಇದನ್ನ ವಿಶ್ಲೇಷಣೆ ಮಾಡೋದು ಬೇಡ ನಂದು ಉದ್ದೇಶ ಇಷ್ಟೇ ಈ ಕಾನೂನಿನ ದುರ್ಬಳಕೆಗೋಸ್ಕರ ಯಡಿಯೂರಪ್ಪನವರ ಮೇಲೆ ಅಸಮಾಧಾನ ಇದ್ರೆ ಅದನ್ನ ರಾಜಕೀಯವಾಗಿ ತೀರಿಸಿಕೊಳ್ಳಿ ನನಗೂ ಕೂಡ ಅವರ ಬಗ್ಗೆ ಬಹಳ ಅಸಮಾಧಾನ ಇದೆ ಆನಂತರ ಯಡಿಯೂರಪ್ಪನವ್ರನ್ನ ಬಹಳ ಅತ್ಯಂತ ಹತ್ತಿರವಾಗಿ ನೋಡಿದಂತಹ ವ್ಯಕ್ತಿ ನಾನು ಅವರ ಮನೆಗೆ ಸಾಕಷ್ಟು ಸಾರಿ ಹೋಗಿದ್ದೀನಿ ಒಂಟಿಯಾಗಿ ಸಾಕಷ್ಟು ಸಾರಿ ನಾನು ಅವ್ರ ಜೊತೆಗೆ ಚರ್ಚೆ ಮಾಡಿದ್ದೀನಿ ಅವ್ರ ಮನೆಯಲ್ಲಿ ಶಿಕಾರಿಪುರ ಮನೆಯಲ್ಲಿ ನಾನು ಉಳ್ಕೊಂಡಿದ್ದೀನಿ ಆದರೆ ಆ ಹೆಣ್ಮಕ್ಳನ್ನ ಮನೆ ಕರೆಸಿ ದೌರ್ಜನ್ಯ ಮಾಡುವಂತಹ ಕೀಳುಮಟ್ಟದ ವ್ಯಕ್ತಿ ಅಂತ ಯಡಿಯೂರಪ್ಪನವರು ಖಂಡಿತ ಅಲ್ಲ ಅವರ ಬಗ್ಗೆ ನನಗೆ ಬಹಳಷ್ಟು ಅಸಮಾಧಾನ ಇದ್ದೇನೆ ರಾಜಕೀಯವಾಗಿ ನನಗೆ ಮಾನ್ಯ ಯಡಿಯೂರಪ್ಪನವರ ಬಗ್ಗೆ ಬಹಳಷ್ಟು ಸಾಕಷ್ಟು ಅಸಮಾಧಾನ ಇದೆ ಸೌಜನ್ಯ ಹೋರಾಟಕ್ಕೆ ಬಂದ ಮೇಲೆ ಶೋಭಾ ಕರಂದ್ಲಾಜ್ ಅವರ ಮೇಲೆ ಕೂಡ ಬಹಳಷ್ಟು ನನಗೆ ಅಸಮಾಧಾನ ಇದೆ ಅದನ್ನು ಈಗಲೂ ಕೂಡ ವ್ಯಕ್ತಪಡಿಸ್ತಾ ಇದ್ದೀನಿ ಮುಂದಿನ ದಿನದಲ್ಲಿ ಕೂಡ ನಾವು ವ್ಯಕ್ತಪಡಿಸ್ತೀವಿ ಆದರೆ ಈ ರೀತಿ ಪ್ರಕರಣಗಳನ್ನ ಮಕ್ಕಳ ರಕ್ಷಣೆಗೋಸ್ಕರ ಇದ್ದಂತಹ ಪ್ರಕರಣಗಳನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡಿಕೊಳ್ಳೋದು ಅದರಿಂದ ಇದರಿಂದ ಏನು ಒಂದು ದೊಡ್ಡ ಡೇಂಜರ್ ಅಂತ ಹೇಳಿದ್ರೆ ಈಗ ನಾವು ಸಾಮಾಜಿಕ ಕಾರ್ಯಕರ್ತರು ಸಾಮಾಜಿಕ ಕ್ಷೇತ್ರದಲ್ಲಿ ದುಡಿತಾ ಇರ್ತೀವಿ ಸಾಕಷ್ಟು ಜನ ಹೆಣ್ಮಕ್ಳು ಬಂದು ನಿಜವಾಗ್ಲೂ ಅವ್ರಿಗೇನು ಸಮಸ್ಯೆ ಆಗಿರ್ತದೆ ಅಂತ ತಿಳ್ಕೊಳೋಣ ಅವ್ರು ನಮ್ಮನ್ನ ಅಪ್ರೋಚ್ ಮಾಡಕ್ ನೋಡ್ತಿರ್ತಾರೆ ಅವಾಗ ಭಯ ಆಗ್ತದೆ ಯಾರಿಗೂ ಕೂಡ ಯಾರು ಕೂಡ ಹಚ್ಕೊಳಕ್ಕೆ ಹೋಗೋದಿಲ್ಲ ಬಿಡಪ್ಪ ಎಲ್ಲಿ ನಮ್ಮ ಜೊತೆಗೆ ಬಂದು ಕೂತ್ಕೊಂಡು ಹಾ ನಮ್ಮ ಮೇಲೆ ನಾಳೆ ಲೈಂಗಿಕದವ್ರ ಜನ ಕೇಸ್ ಹಾಕಿಬಿಟ್ರು ಏನು ಅಂತ ಹೇಳಿ ನಾಳೆ ಯಾರು ಕೂಡ ಅದೇ ರೀತಿ ಈ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡಿಬಿಡ್ತಾರೆ ನಾನು ಕೇಳ್ಕೊಳ್ಳೋದು ಒಂದೇ ಅವರು ಏನಾದರೂ ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗಲಿ ನಾನು ಎರಡನ್ನೂ ಆಗ್ರಹ ಮಾಡ್ತಾ ಇದ್ದೇನೆ ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗಲಿ ಒಂದ್ ವೇಳೆ ಇಲ್ಲ ಇದು ಹುಸಿ ಆರೋಪ ಅಂತ ಹೇಳಿದ್ರೆ ಅದರ ಸಂಪೂರ್ಣ ಜಾಲವನ್ನು ತಿಳ್ಕೋಬೇಕಾಗತ್ತೆ ಪೊಲೀಸರು ತಿಳ್ಕೊಂಡು ಅವ್ರ ಮೇಲೆ ಮಿಸ್ಯೂಸ್ ಆಫ್ ಆಕ್ಟ್ ಏನಿದೆ ಅದನ್ನು ಕೂಡ ಅವರು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಎರಡರಲ್ಲಿ ಒಂದು ಆಗ್ಲೇಬೇಕು ಇಲ್ಲಾಂದ್ರೆ ಏನಾಗುತ್ತೆ ಇದ್ರ ನೋಡಿ ಟಿವಿಯಲ್ಲಿ ನೋಡ್ತಾ ಇದ್ದೆ ಆ ಮಹಿಳೆ ಯಡಿಯೂರಪ್ಪನವ್ರ ಮನೆಗೆ ಹೋಗಬೇಕಾದ್ರೆ ಫೋಟೋ ಒಂದು ವಿಡಿಯೋ ಮಾಡ್ಕೊತಾರೆ ವಿಡಿಯೋ ಮಾಡಿಕೊಂಡು ಅದನ್ನ ಈಗ ರಿಲೀಸ್ ಮಾಡ್ತಾರೆ ಅಂದ್ರೆ ಏನು ಏನ್ ಇದ್ರ ಉದ್ದೇಶ ಏನು ಯಡಿಯೂರಪ್ಪನವ್ರು ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಆಗಲಿ ನಾನು ಅದನ್ನು ಹೇಳ್ತಾ ಇದ್ದೀನಿ ನಮ್ಗೆ ಯಾರ ಬಗ್ಗೆನು ಕೂಡ ಏನು ಮುಲಾಜಿಲ್ಲ ಯಾರ ಬಗ್ಗೆನು ಕೂಡ ನಮ್ಗೇನು ಏನು ಕನ್ಸಿಡರೇಷನ್ ಇಲ್ಲ ಆದ್ರೆ ವಿನಾಕಾರಣ ಇವ್ರ ಮೇಲೆ ರಾಜಕಾರಣಿಯರಲ್ಲಿ ಯಾವುದೇ ವ್ಯಕ್ತಿ ಇರಲಿ ನಾಳೆ ಈಗ ಹೋರಾಟದಲ್ಲಿ ಇರೋರಿಗೆ ಏನೋ ಆಯಿತು ಸರ್ ಭೇಟಿ ಆಗ್ತಾ ಇದನ್ನ ನಾವು ಹೆಣ್ಣುಮಗಳು ತೊಂದರೆ ಆಗಿದೆ ಅಂತ ಹೇಳಿ ಆ ನಾಳೆ ಅವ್ರ ಮೇಲೆ ಇನ್ನೇನಾದ್ರು ಕಂಪ್ಲೇಂಟ್ ಯಾಕಂದ್ರೆ ವಿರೋಧಿಗಳಿಗೆ ಇದು ತುಂಬಾ ಈಸಿ ಆದಂತಹ ಒಂದು ಅಸ್ತ್ರ ಅದು ಹೋಗೋದು ಅವ್ರಿಗೆ ಭಟ್ಟಿಯಾಗೋದು ನಮ್ಗೇನೋ ಇದನ್ನು ಮಾಡೋಕ್ಕೆ ಏನೋ ನಮ್ಮ ಮೇಲೆ ಅತ್ಯಾಚಾರ ಮಾಡಕ್ಕೆ ಪ್ರಯತ್ನ ಪಟ್ಟರು ಅದನ್ನು ಮಾಡಿದ್ರು ಹಂಗಂದ್ರೆ ಹುಸಿ ಆರೋಪಗಳಿಗೆ ಇದು ಅವಕಾಶ ಕೊಡ್ತದೆ ಹಿಂಗಾಗಿ ಇದು ನನ್ನ ಸ್ಪಷ್ಟ ಅಭಿಪ್ರಾಯ ಒಂದು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಲಿ ಆದರೆ ಅವಸರವಾಗಿ ಏನೋ ಕನ್ಕ್ಲೂಷನ್ ಮಾಡಿಕೊಂಡು ಅವಸರವಸರವಾಗಿ ಇನ್ನೇನೇನೋ ನಾವು ತಿಳ್ಕೊಂಡು ಈಗ ಸಿ ಐ ಡಿ ಕೊಟ್ಟಿದ್ರಂತೆ ಅಲ್ಲ ಮಾವುತನ ಪ್ರಕರಣ ಏನಿದೆ ಹನ್ನೆರಡು ವರ್ಷ ಆಯ್ತು ಇದುವರೆಗೂ ಕೂಡ ಸಿಐಡಿ ಡಿ ಕೊಟ್ಟಿಲ್ಲ ಯಾರು ಡಬಲ್ ಮರ್ಡರ್ ಕೇಸ್ ಈಗ ಅದ್ರ ಬಗ್ಗೆ ನಾವು ಸ್ಟಡಿ ಮತ್ತೆ ಇನ್ನೂ ಬೇರೆ ಬೇರೆ ದಾಖಲೆಗಳನ್ನು ತೆಗಿತಾ ಇದೀವಿ ಹನ್ನೆರಡು ವರ್ಷ ಆಯ್ತು ಇದುವರೆಗೂ ಕೂಡ ಸಿಐಡಿ ಪ್ರಕ ಅಲ್ಲ ಅಲ್ಲಿ ಠಾಣೆಯಲ್ಲೇ ತನಿಖೆ ಆಗಲಿಲ್ಲ ಈಗ ಅವಸರವಸರವಾಗಿ ಸಿಐಡಿ ಕೊಟ್ಟು ಇದು ನೋಡಿ ನಂದು ಒಂದೇ ಒಂದು ಉದ್ದೇಶ ದಯವಿಟ್ಟು ಮಕ್ಕಳ ರಕ್ಷಣೆಗೋಸ್ಕರ ಇರುವಂತಹ ಕಾನೂನುಗಳನ್ನ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ಬೇಡಿ ಇದರಿಂದ ಮತ್ತೊಮ್ಮೆ ನಾನು ರಿಪೀಟೆಡ್ ಆಗಿ ಹೇಳ್ತಾ ಇದ್ದೀನಿ ನೈಜ ಆರೋಪಿಗಳ ಇದರಿಂದ ತಪ್ಪಿಸ್ಕೊಂಡು ಹೋಗುವಂತ ಸಾಧ್ಯತೆಗಳಿದೆ ನಿಜವಾದ ವಿಕ್ಟಿಮ್ ಏನಿದ್ದಾರೆ ಅವ್ರಿಗೆ ತೊಂದರೆ ಆಗುತ್ತೆ ನಾಳೆ ನಾಳೆ ಇನ್ನು ಬೇರೆ ಹೆಣ್ಮಕ್ಳು ಬರ್ತಾರೆ ನಿಜವಾಗ್ಲೂ ಅವ್ರ ತೊಂದರೆ ಆಗಿರ್ತದೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ ಅವಾಗ ಯಾರು ಹಚ್ಕೊಳ್ಳೋದಿಲ್ಲ ಈ ಪ್ರಕರಣದಲ್ಲಿ ನಾನು ನೋಡಿದ್ದೀನಿ ಐವತ್ಮೂರು ಜನರಲ್ಲಿ ಅನೇಕ ಅದಕ್ಕೆ ಬರೀ ರಾಜಕಾರಣಿ ಇಷ್ಟೇ ಅಲ್ಲ ನಾವು ಅದ್ರ ನಾವು ತಲೆ ಕೆಸಿಕೊಳ್ಳಲ್ಲ ಅಧಿಕಾರಿಗಳ ಕೂಡ ನಿಷ್ಠಾವಂತ ಅಧಿಕಾರಿಗಳ ಮೇಲಿನೂ ಕೂಡ ಆ ಮಹಿಳೆ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ಪ್ರಕರಣಗಳನ್ನು ದಾಖಲು ಮಾಡಿದ್ದಾರೆ ಇದ್ರ ಹಿಂದೆ ನನಗನ್ಸಿದೆ ಒಂದು ದೊಡ್ಡ ಈ ಬ್ಲಾಕ್ ಮೇಲ್ ಮಾಡುವಂತಹ ಒಂದು ಟೀಮ್ ಏನಿದೆಯಲ್ಲ ಅದು ವರ್ಕ್ ಮಾಡ್ತಾ ಇದೆ ಈ ಹಿಂದೆಯೂ ಕೂಡ ಬಹುಶಃ ಗೊತ್ತಿರಬಹುದು ಎಲ್ಲಾರ ಮನೆಗೂ ಒಂದು ಸಿ ಸಿ ಕ್ಯಾಮೆರಾ ತಗೊಂಡು ಹೋಗೋದು ಹಿಡನ್ ಕ್ಯಾಮೆರಾ ತಗೊಂಡು ಹೋಗೋದು ಅದನ್ನ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು ಆನಂತರ ಅದನ್ನ ಟಿವಿಯಲ್ಲಿ ಬಿಟ್ಟು ಅದನ್ನ ಬ್ಲಾಕ್ ಮೇಲ್ ಮಾಡುವಂತಹ ತಂತ್ರ ಇದರ ಹಿಂದೆ ಯಾವ ನೆಟ್ವರ್ಕ್ ಇದೆ ದಯವಿಟ್ಟು ಅದನ್ನ ಪೊಲೀಸರು ಇದೊಂದು ಒಳ್ಳೆ ಅವಕಾಶ ಇದು ನಮ್ಮ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ಗೂ ಕೂಡ ಈ ಪ್ರಕರಣ ಒಂದು ಒಳ್ಳೆ ಅವಕಾಶ ಯಾರು ತಪ್ಪು ಮಾಡಿದ್ದಾರೆ ಖಂಡಿತ ಅವ್ರನ್ನ ನೀವು ಈ ಬ್ಲಾಕ್ ಒಂದು ವೇಳೆ ಇದರಲ್ಲಿ ಏನಾದರೂ ಷಡ್ಯಂತ್ರ ಇದ್ರೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ ಅವ್ರನ್ನ ದಯವಿಟ್ಟು ಜನರ ಮುಂದೆ ತಂದು ಶಿಕ್ಷೆ ಕೊಡುವಂತ ಪ್ರಯತ್ನ ಆಗಬೇಕು ಯಾಕಂತ ಹೇಳಿದ್ರೆ ಇವರು ಐವತ್ ಮೂರು ಸಾರಿ ಕಂಪ್ಲೇಂಟ್ ಕೊಟ್ಟರೆ ಮತ್ತೆ ರೀ ಸ್ಟೇಟ್ಮೆಂಟ್ ಹೋಗಿ ಇಲ್ಲ ಅವರು ಸುಮ್ನೆ ಕಂಪ್ ಅಂದ್ರೆ ಏನಂತಾರೆ ಸ್ಪಿಟ್ ಅಂಡ್ ರನ್ ಅಂತಾರೆ ಉಗುಳಿ ಹೋಗಿ ಓಡಿ ಹೋಗ್ಬಿಡುದು ಸುಮ್ನೆ ಇದ್ದವ್ರಂತವ್ರ ಮೇಲೆ ಉಗುಳಿ ಹೋಗ್ಬಿಡುದು ಸ್ಪಿಟ್ ಅಂಡ್ ರನ್ ಅಂತಾರೆ ಆ ರೀತಿ ಆಗೋದಕ್ಕೆ ಅವಕಾಶ ಇದರಲ್ಲಿ ಕೊಡಬಾರ್ದು ಒಂದು ವೇಳೆ ಅವ್ರು ಏನು ಏನು ಈಗ ಆರೋಪ ಮಾಡಿದ್ದಾರೆ ಪ್ರೈಮಾಫೇಸಿ ಮೊದಲು ಚೆಕ್ ಮಾಡಬೇಕಾಗತ್ತೆ ಹೌದಾ ಯಾವ ಉದ್ದೇಶ ಇಟ್ಕೊಂಡು ಯಡಿಯೂರಪ್ಪನವ್ರು ಹೇಳ್ತಾ ಇದ್ದಾರೆ ನಾನು ಅವರಿಗೆ ಸಹಾಯ ಮಾಡಕ್ಕಂತ ನನ್ನ ಒಳಗಡೆ ಕರೆದೆ ಆ ನಂತರ ತಕ್ಷಣವೇ ದಯಾನಂದ ಅವರಿಗೆ ಕಮಿಷನರ್ ನಾನು ಫೋನ್ ಮಾಡಿದೆ ಫೋನ್ ಮಾಡಿ ಅವರಿಗೆ ಕಳಿಸ್ಕೊಟ್ಟೆ ಇಷ್ಟೆಲ್ಲ ಹೇಳ್ತಾರೆ ನಂದು ಕನ್ಸರ್ನ್ ಒಂದೇ ವಿಶೇಷವಾಗಿ ಈ ತರ ಪ್ರಕರಣದಲ್ಲಿ ನಾವು ಮಾತಾಡಬಾರ್ದು ಮಾತಾಡಿದರೆ ನಮಗೆ ಟೀಕೆನೆ ಜಾಸ್ತಿ ಆಗ್ತದೆ ನಮ್ಮ ಮೇಲೆ ಸಂಶಯಗಳು ಜಾಸ್ತಿ ಆಗ್ತದೆ ಇವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಒಬ್ಬರನ್ನ ಬಲಾಢ್ಯರನ್ನ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ ಖಂಡಿತ ಅಲ್ಲ ಅವ್ರು ತಪ್ಪಾಗಿದ್ರೆ ಖಂಡಿತ ಅವರ ಮೇಲೆ ಕ್ರಮ ಕೈಗೊಳ್ಳಿ ಅಂತಾನೆ ಹೇಳ್ತಾ ಇದ್ದೀನಿ ನನ್ನ ಮೊದಲೇ ಮಾತು ಅದೇ ಆದ್ರೆ ಈ ದುರ್ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಇತ್ತೀಚಿನ ದಿನಗಳಲ್ಲಿ ನಾನು ಪೋಕ್ಸೋ ಕಾಯ್ದೆ ಬಗ್ಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ಈ ಪುಸ್ತಕಗಳನ್ನ ಒಂದ್ಸರಿ ಓದಿ ನೀವು ವರ್ಮಾ ಕಮಿಟಿ ಆದ ನಂತರನು ಕೂಡ ಈ ಪೋಕ್ಸೋ ಕಾಯ್ದೆ ಬಗ್ಗೆ ಬಹಳಷ್ಟು ವಿವರ ಬರೆದಿದ್ದಾರೆ ಸಾಕಷ್ಟು ಇದ್ರ ಬಗ್ಗೆ ಏನು ರಿವ್ಯೂ ಬಂದಿದೆ ಪೋಕ್ಸೋ ಕಾಯ್ದೆ ಬಗ್ಗೆ ಈ ತರ ಮಿಸ್ಯೂಸ್ ಮಾಡೋದ್ರಿಂದನೇ ನಿಜವಾದ ಅಪರಾಧಿಗಳು ಕಾನೂನಿನಿಂದ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅದು ಆಗಬಾರ್ದು ಈ ತರ ಈ ಮಿಸ್ಯೂಸ್ ಮಾಡುದು ಇವತ್ತು ಸೌಜನ್ಯ ಪ್ರಕರಣಕ್ಕೆ ಇಷ್ಟೊಂದು ದಿನ ಹಿಡಿತು ಈ ತರ ಮಿಸ್ಯೂಸ್ ಮಾಡೋದಿಂತರನೆ ನೈಜ ಅಪರಾಧಿಗಳು ಕಾನೂನಿನ ಈ ಯಾರು ಕೂಡ ಜೈಲಿನಲ್ಲಿ ಜಾಸ್ತಿ ದಿನ ಇರ್ತಾ ಇಲ್ಲ ಹೀಗಾಗಿ ಸ್ನೇಹಿತರೆ ಇದೊಂದು ನನ್ನದು ನನ್ನ ಸ್ಪಷ್ಟ ಅಭಿಪ್ರಾಯ ಅವ್ರು ತಪ್ಪು ಮಾಡಿದ್ರೆ ಖಂಡಿತ ಅವರಿಗೆ ಶಿಕ್ಷೆ ಆಗಲಿ ಆದ್ರೆ ಒಂದು ವೇಳೆ ಇದು ಸುಳ್ಳಾಗಿದ್ರೆ ಸುಳ್ಳು ಆರೋಪ ಆಗಿದ್ರೆ ಆ ಆರೋಪ ಮಾಡಿದವರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕಾಗುತ್ತೆ ಹೀಗಾಗಿ ವಿನಾಕಾರಣ ಅವ್ರ ಮೇಲೆ ಏನೋ ಆರೋಪ ಹೊರಿಸಿ ಏನೋ ಆಗ್ಬಿಡ್ತು ಸರ್ಕಾರನು ಕೂಡ ತಕ್ಷಣಕ್ಕೇ ಸಿಐ ಡಿ ವಹಿಸಿದರೆ ಅದು ಅವಸರದ ನಿರ್ಣಯ ಅಂತ ನಾನು ನನ್ನ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ ಅಷ್ಟೊಂದು ಅವಸರವಾಗಿ ಇನ್ನೂ ಇಪ್ಪತ್ನಾಲ್ಕು ಗಂಟೆ ಆಗಿಲ್ಲ ತಕ್ಷಣಕ್ಕನ್ನೇ ಸಿಐಡಿ ವಹಿಸ್ತಾರೆ ಆದರೆ ದೊಡ್ಡ ದೊಡ್ಡ ಕೆಲವೊಂದು ಪ್ರಕರಣದಲ್ಲಿ ಗಂಭೀರ ನೈಜತೆ ಇರುವಂತಹ ಪ್ರಕರಣದಲ್ಲಿ ಸಿಐ ಡಿ ವಹಿಸೋದನ್ನೇ ಇಲ್ಲ ಹೀಗಾಗಿ ಇದನ್ನ ಯಾರು ಕೂಡ ರಾಜಕೀಯ ದೃಷ್ಟಿಯಿಂದ ನೋಡೋದು ಬೇಡ ನಮಗೆ ಸಾಕ ನನಗೆ ವೈಯಕ್ತಿಕವಾಗಿ ಗಿರೀಶ್ ಮಟ್ಟಣ್ಣ ಯಾವುದೇ ರೀತಿಯಾದಂಥ ಮುಲಾಜು ಕೂಡ ಇಲ್ಲ ಅವ್ರ ಬಗ್ಗೆ ಅಸಮಾಧಾನನೇ ಇದೆ ಹೊರತು ಏನು ಖುಷಿ ಅಂತ ಇಲ್ಲ ಆದ್ರೆ ಎಂಬತ್ತು ವಯಸ್ಸು ಆದಂತಹ ವ್ಯಕ್ತಿಗೆ ನೀವು ಈ ತರ ಸುಳ್ಳು ಕೇಸ್ಗಳನ್ನು ಮಾಡಿ ಏನೋ ಒಂದು ಮಾಡ್ತೀರಿ ಅನ್ನೋ ಒಂದು ಭಾವನೆ ಜನರಲ್ಲಿ ಬರಬಾರದು ಇದರಿಂದ ಅನಾಹುತಗಳೇ ಜಾಸ್ತಿ ಆಗುತ್ತೆ ವೈಷಮ್ಯಗಳು ಬೆಳೀತಾ ಹೋಗುತ್ತೆ ಆ ಒಂದು ಆಗಬಾರ್ದು ಮತ್ತು ಮುಂದೆ ಬರುವಂತ ದಿನಗಳಲ್ಲಿ ನಾನು ಪೂರ್ತಿ ಒಂದು ಉದ್ದೇಶ ಏನಂತ ಹೇಳಿದ್ರೆ ಈ ಸೌಜನ್ಯ ಪ್ರಕರಣದಲ್ಲಿನೂ ಕೂಡ ನೋಡಿ ಸಾಕಷ್ಟು ಅಭಿಪ್ರಾಯಗಳು ಬರ್ತಾ ಇದೆ ನಿಜವಾದ ಅಪರಾಧಿಗಳನ್ನು ಇದನ್ನ ಮಾಡ್ತಾನೆ ಇಲ್ಲ ಈ ವಿಷಯದ ಬಗ್ಗೆ ನಮಗೂ ಸಾಕಷ್ಟು ಒಂದು ಬೇಸರ ಇದೆ ರಾಜಕೀಯವಾಗಿ ನಾನು ಯಾಕೆ ಬಹಳ ಸ್ಪಷ್ಟಪಡಿಸ್ತಾ ಇದ್ದೀನಿ ರಾಜಕೀಯವಾಗಿ ಇದನ್ನ ತಗೊಂಡು ಬರಲಿಕ್ಕೆ ಹೋಗಬೇಡಿ